ಅದು ನಂಗೆ ಇಟ್ಟದ.
ಯಾನ್ ಮುಲ್ತ ಅಂಪೇರ್ ಅಂಪೇರ್ ಎಂಚಿನ ಅಂಪೇರ್ ಅಂಪೇರ್ ಅಣ್ಣ ಅವ್ಲು ಪೋದುಂತ್ಲೆ.
ಎಲ್ಲ ಬಂತು ನೋಡು ಮಂಗಗಳದು ಕಾಂದನ್ ಬಂತು ಇಲ್ಲೊಂದು ಕಡೆ ಖರ್ಚಿತು.
ನಿಮಗೆ.
Welcome back ಎಲ್ರಿಗೂ ನಮಸ್ತೆ. ಇವತ್ತಿನ ಒಂದು ಹೊಸ ವಿಡಿಯೋಗೆ ಸ್ವಾಗತ. ನಾನು ಕೃಷ್ಣ. ಆಫ್ಟರ್ ಕಾಶಿ ಅಯೋಧ್ಯ ಪ್ರಯಾಗ್ರಾಜ್ ಟೂರ್ ಬಳಿಕ ಒಂದು ಲಾಂಗ್ ಜರ್ನಿ ಹೋಗ್ತಾ ಇದೀವಿ, ಸುಳ್ಯ ಟು ಉಡುಪಿ. ಯಾಕೆ ಹೋಗ್ತಾ ಇದೀವಿ ಅಂತ ಹೇಳಿದ್ರೆ ಒಂದು ಸ್ಪೆಷಲ್ ಆದೊಂದು ಪ್ರೋಗ್ರಾಮ್ ಇದೆ. ಆ, ಅದು ಏನಂತ ನಾನು ಮತ್ತೆ ಹೇಳ್ತೀನಿ. ಬಟ್ ಹೋಗೋ ದಾರಿಲಿ ಹೇಳಿದ್ದಾರೆ ಮನೇಲಿ ಅಮ್ಮ, ಎಲ್ಲಿ ಕೂಡ ಹೊರಗಿನ ಫುಡ್ ಮಾಡಿ ಆರೋಗ್ಯವನ್ನ ಹಾಳು ಮಾಡಬೇಡಿ ಅಂತ.
ಹೊರಗಡೆ ತಿನ್ಬಾರ್ದು. ಎಸ್,
ಹಾಗಂತ ಹೇಳಲಿಲ್ಲ, ಬಟ್ ನಾವೇ ಕ್ರಿಯೇಟ್ ಮಾಡ್ಕೊಂಡಿದೀವಿ. ಇವತ್ತು ಏನ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಆನ್ the way ನಮಗೆ ಬೇಕಾಗಿರುವಂತ ಫುಡ್ ಗಳನ್ನ ನಾವೇ ರೆಡಿ ಮಾಡಿಕೊಳ್ತಾ ಇದೀವಿ. ಸೊ ಹಾಗಿದ್ರೆ ನಾವು ಆನ್ the way ಇವಾಗ ನರಹರಿ ಪರ್ವತಕ್ಕೆ ಹೋಗಿ ಶಿವದೇವರ ಆಶೀರ್ವಾದವನ್ನೆಲ್ಲ ಪಡ್ಕೊಂಡು ಬಂದ್ವಿ. ಇವಾಗ ಇಲ್ಲಿದ್ದೀವಿ. ನರಹರಿ ಪರ್ವತದ ಒಂದು ಬ್ಯೂಟಿಫುಲ್ ಆಗಿರುವಂತಹ ಸ್ಪೆಷಲ್ ಆಗಿರುವಂತಹ ಪ್ಲೇಸ್ ಅನ್ನ ಚೂಸ್ ಮಾಡಿದೀವಿ. ನಮಗೆ ಬೇಕಾಗಿರುವಂಥ ಫುಡ್ ಅನ್ನ ರೆಡಿ ಮಾಡೋದಕ್ಕೆ ಹಸಿವಾಗ್ತಾ ಇದೆ. ಮಾರ್ನಿಂಗ್ ಹತ್ತು ಗಂಟೆ ನಲವತ್ಮೂರು ನಿಮಿಷ ಆಗಿದೆ. ಕೃಷ್ಣ ಅವರು ಇವತ್ತು ಏನು ಫುಡ್ ಮಾಡ್ತಾ ಇದ್ದಾರೆ ಅಂತ ಫಸ್ಟಿಗೆ ಅವ್ರ ಜೊತೆ ಕೇಳೋದು ಬೆಟರ್. ನೋಡಿ, ಇವತ್ತು ನಾವು ಗ್ಯಾಸ್ ತಂದಿದ್ದೀವಿ, ಜೊತೆಗೆ ಅದಕ್ಕೆ ಬೇಕಾಗಿರುವಂಥ ಪಾತ್ರೆಗಳೆಲ್ಲ ಇದೆ.
ನೋಡಿ ಬ್ಯಾಗ್ ನೋಡಿ, ಗೊತ್ತಾಗಿರ್ಬೋದು.
ಆ, ಮೇಘನ ಫುಡ್ಸ್ ಇವರು ಮೊನ್ನೆ ಬ್ಯಾಂಗ್ಳೂರಲ್ಲಿ ಆರ್ಡರ್ ಮಾಡಿ ತಿಂದಿರೋದು. ಕೃಷ್ಣ, ಏನು ಫುಡ್ BREAKFAST ಗೆ ಏನು ಮಾಡ್ತಿದ್ದೀರಾ? ಹ್ಮ್ ಓಕೆ, ಯಾ ವಾವ್ ವಾವ್, ಪನ್ನೀರ್ ಜೊತೆಗೆ ಚಪಾತಿ ಮಾಡ್ತಾ ಇದ್ದಾರೆ.
ಇವಾಗನಾ ಇವಾಗ ಚಪಾತಿ ಮತ್ತೆ ಪನ್ನೀರ್ ಸಬ್ಜಿ. ಯಾವುದು?
ಸೊ ನೆರಳಲ್ಲಿ ಇಷ್ಟು ಚೆನ್ನಾಗಿರ್ತಕ್ಕಂಥ ಜಾಗದಲ್ಲಿ ಒಂದು ಫುಡ್ ರೆಡಿ ಮಾಡ್ತಾ ಇದ್ದೀವಿ. ಸೊ ಫುಡ್ ರೆಡಿ ಮಾಡಿ ತಿಂದು ನಂತರ ಮುಂದೆ ಕಂಟಿನ್ಯೂ ಆಗ್ತೀವಿ. ಸೊ ನಮಗೆ ಬೇಕಾಗಿರುವಂಥ ಪಾತ್ರೆ ಪಗಡೆಗಳು ಏನು ಬೇಕು ಎಲ್ಲ ಕೂಡ ನಮ್ಮ ಜೊತೆ ಇದೆ. ಆ, ಊಟ, ಗ್ಲಾಸು, ಲೋಟ ಎಲ್ಲನೂ ಕೂಡ. ಸೊ ನಾವು ಹೋಟೆಲ್ ಫುಡ್ ಅವಾಯ್ಡ್ ಮಾಡ್ತಾ ಇದೀವಿ, ನಮ್ಗೆ ಬೇಕಾಗಿರುವಂಥ ಫುಡ್ ನಾವೇ ರೆಡಿ ಮಾಡ್ತಾ ಇದೀವಿ. ಏನ್ ಹೇಳ್ತೀರಿ ಕೃಷ್ಣ? ನನ್ನ ಹೂ ಹಸ್ ನಾಯಿಗಳಿದೆ, ಆ ಕಡೆ ಮಂಗಗಳಿದೆ.
ಹೂ ಓ ಡಾಗಿಸ್ಗಳು. ಎರಡು ಹತ್ತು ಚಪಾತಿ ಉಂಟು.
Okay, sharing is a caring.
ಫಸ್ಟಿಗೆ ನಾವು ಸಾಂಬಾರು ಮಾಡ್ತಾ ಇದ್ದೇವೆ.
So ನಮ್ ಗ್ಯಾಸ್ ಅಂಡೆ ಸ್ವಲ್ಪ ಚೆನ್ನಾಗಿಲ್ಲ, ಯಾರು ಬೇಜಾರು ಮಾಡಬೇಡಿ, ಮನ್ಸಿಗೆ ಹಾಕೊಳ್ಬೇಡಿ.
ಮನ್ಸಿಗೆ ಹಾಕ್ಕೊಳ್ಬೇಡಿ.
ಟೈಮ್ BREAKFAST ಟೈಮ್, ತುಂಬಾ ಹಸಿವಾಗ್ತಿರೋ ಟೈಮ್. ಫಸ್ಟ್ಗೆ ನೀರು ಇಡ್ತಾ ಇದ್ದಾರೆ. ಇದೇನ್ ಮಾಡ್ತಾರೆ ಫಸ್ಟ್ಗೆ? ಸಾಂಬಾರಾ?
Sambar, Paneer makhani,
Yes, sambar ready. Yes, minute meals
simple, ಇಷ್ಟೇ ಕೆಲಸ.
ಇಷ್ಟೇ ನೋಡಿ. ಬಿಸಿನೀರಿಗೆ ಸ್ವಲ್ಪ ಹೊತ್ತಲ್ಲಿ ರೆಡಿ ಆಗುತ್ತೆ. ಸ್ವಲ್ಪ ನೀರು ಹಾಕ್ಬಿಡಿ. ನೀರೆಲ್ಲ ನಮ್ಮ ಮನೆಯಿಂದ ತಗೊಂಡು ಬಂದಿದ್ದೀವಿ. ಮತ್ತೊಂದು ವಿಷಯ ಹೇಳ್ತಾ ಇರ್ಬೋದು ಇವಾಗ, ನೀವೇ ನೀವೇ ರೆಡಿ ಮಾಡ್ತಾ ಇದ್ದೀರಾ ಅಂತ. ರೆಡಿ ಮೀಲ್ಸ್ ಅನ್ನ ಫಸ್ಟ್ ನಾವು ಟೈಮ್ ಟು ಟೈಮ್ ನೋಡ್ತಾ ಇದೀವಿ. ಸೊ ಜಾಗ ಸ್ವಲ್ಪ ನೋಡಿ ಕ್ಲೀನ್ ಅಂದ್ರೆ ಯಾರು ಕೂಡ ಬಂದವರು ಕ್ಲೀನ್ ಮಾಡಿ ಹೋಗಿಲ್ಲ. ಸ್ವಲ್ಪ ಸ್ಪೀಡ್ ಆಗುವ ದೃಷ್ಟಿಯಿಂದ ನಾವು ರೆಡಿ ಈಟ್ ಅನ್ನು ತಗೊಂಡು ಬಂದಿದ್ದೀವಿ, ಎಂ ಟಿ ಆರ್ ಅವರದು. ಸೊ ನೀವು ಕೂಡ ಟ್ರೈ ಮಾಡ್ಬೋದು ಯಾರಾದರೂ ಈ ರೀತಿ ಆ, ಹೋದಾಗ ನೀವೇ ಫುಡ್ ಮಾಡ್ತೀರಿ ಅಂತ ಹೇಳಿದ್ರೆ. So okay, ಎಸ್, ನಮ್ಮ ಫುಡ್ ರೆಡಿ ಆಗ್ತಾ ಇದೆ. ಈಗ ಚಪಾತಿ ರೆಡಿ ಮಾಡ್ತಾ ಇದೀವಿ.
ನೋಡ, ಇದು ನಿಮಗೆ ಮಾಡ್ಬೋದು, ಮಾಡಿ.
ಎಸ್ ವೆರಿ ಏ ಹಲೋ, ನಮಗೆಲ್ಲ ಗೊತ್ತಿದೆ. ಏ ನಮಗೆ ಗೊತ್ತೇ ಇಲ್ಲಪ್ಪ. ಇದೆ. ಸೊ ನಮ್ದು ಫುಡ್ ಎಲ್ಲ ರೆಡಿ ಆಗ್ತಾ ಇದೆ. ಈಗ ಆಲ್ರೆಡಿ ನಮ್ಮ ಸಾಂಬಾರ್ ರೆಡಿ ಆಗಿದೆ. ಇವಾಗ ಚಪಾತಿ ರೆಡಿ ಮಾಡ್ತಾ ಇದೀವಿ. ಸೊ ಚಪಾತಿ ಹೇಗೆ ಉಬ್ಬಿ ಬರ್ತಾ ಇದೆ ಅಂತ ಕೂಡ ನೀವು ನೋಡ್ಬೋದು.
ನನ್ನ ಮಂಕಿ ಉಂಟಲ್ಲೊಂದು, ಅದು ನನ್ನ ಫೋನೆಲ್ಲ ತಗೊಂಡು ಹೋಗಿದ್ರೆ ಸಾಕು.
ಹೌದು ಮಾರ, ಮಂಗ ಉಂಟು.
ಚಪಾತಿ ಬೇಗ ಕೊಡ್ಲಾ? ಹಾಗೆ
ಅಲ್ಲ, ಅದಕ್ಕೆ ಕೊಡ್ಲಿಕ್ಕುಂಟು.
ಕೊಡ್ಲಾ ಈಗ? ಅದು ಬರ್ತದೆ ಇಲ್ಲ ಇದು ಕೈಯ.
ಅಲ್ಲ, ಅಲ್ಲಿ ಕೊಟ್ಟು ಬಾ, ಒಂದು ಕೊಟ್ಟು ಬಾ, ದೂರ ಹತ್ರ ಕೊಟ್ಟು ಬಾ. ತಗೊಳ್ತದಾ? Yes, very good. But ನಾವಿವತ್ತು ಏನು ಆಯಿಲ್ ಮಿಕ್ಸ್ ಮಾಡಿಲ್ಲ.
ಯಾ ಹೆದ್ರಿಕೊಂಡು ನಾವು ಹೀಗೆ ಮಾಡೋದು.
ಮದುವೆಯಾಗಿ ಬಂದಿರೋ ಹುಡುಗಿರು ಮಾಡುವಂಥದ್ದು.
ಅದು ರಶ್ಮಿಕಾ ಮಂದನ ನೀವು ಮಾಡೋದು.
ಸೊ ಮತ್ತು ಓಕೆ, ನೈಸ್.
ನಾನು ಯಾರಪ್ಪ ಯಾರ ಇನ್ನೊಂದು ಹುಡುಗಿ ಆ ಥರ ಮಾಡ್ತೀವಿ.
ಅದೇ ಸಾಕು.
ಸಾಕಾ?
ಹ್ಞೂ, ಬಿಸಿ ಬಿಸಿ ಇರುವಾಗಲೇ ತಿಂದು ಬಿಡೋಣ ಅಂತ.
ಹೌದಾ?
ಸಾಂಬಾರು ಓಪನ್ ಮಾಡು.
ಸಾಕಾ? ಉಪಹಾರ ಮಾಡಲ ಇದು?
ಇದು ಚಪಾತಿ ಹಾಕಿಬಿಡು, ಚಪಾತಿ ಹಾಕಿ ಇದು ಮಾಡು ಅಂತ ಆಗ್ಲಿಕ್ಕಿಲ್ಲ.
ಏ ನಾನು ಹಾಂ ಬೇಕು ಚಪಾತಿ.
ಫುಡ್ಡಲ್ಲಿ ಜೊತೆಯಲ್ಲಿ ಅರ್ಧ ಆಗಿದೆ ನೋಡು. ನಾವು ಮಾಡಿರುವ ಚಪಾತಿ ತಿಂತಿರೋ ಪ್ರಥಮ ವ್ಯಕ್ತಿ ಇವರೇ, ನಮ್ಮ ಹನುಮ. ವಾವ್, ಚೆನ್ನಾಗಿದೆಯಾ? ಸೂಪರಾ? ಏಯ್ ಸೂಪರಾ? ಹೇಗಿದೆ?
ಕೃಷ್ಣ ತಾನೇ ಮಾಡಿದ್ದು, ನೀನೇನು ಕೇಳಿ.
ಚೆನ್ನಾಗಿದ್ಯಾ
ಅದೇ ಹೇಳ್ತಾ ಉಂಟು, ಮಾಡಿದ್ದು ಕೃಷ್ಣ, ನೀವೇನು ಕೇಳ್ತಿದ್ರ ಅಂತ ಹೇಳ್ತಾ ಉಂಟು.
ಹನುಮಾನ್? ವಾವ್, ಅದ್ರ ಹೊಟ್ಟೆ ತುಂಬಿತಲ್ಲ ಅಷ್ಟು, ಅದೊಂದು ನಮಗೆ ಖುಷಿಯಾ?
ಇಲ್ಲಿ ಮಂಗಳೂರು ಲಾಸ್ಟ್ ಟೈಮ್ ಬಂದಾಗ ಸುಮಾರು ಮಂಗಳ ಇತ್ತು.
ಮಂಗಗಳಿದೆ, ಬಟ್ ಎಲ್ಲಾನು ಅದು ಕೇಳಿದ್ರೆ ನಮಗಿಲ್ಲ.
ಒಂದು ಕ್ಯಾಮರಾದ ಹಿಂದೆ ಉಂಟು.
ಓ, ಕ್ಯಾಮರಾದ ಹಿಂದೆ ಇದೆಯಾ?
ಹೌದು, ಕ್ಯಾಮರಾ ಹಿಂದೆ ಇದು.
ಅದೇ ಕ್ಯಾಮರಾದ ಹಿಂದೆ, ಇದು ಕ್ಯಾಮರಾದ ಮುಂದೆ. ರೆಡಿಯಾ?
ಅದು ಎಂತ ರೆಡಿ. ಅದು ಡಾಗಿ ಬಂದು ಕೇಳಲಿಲ್ಲ ನೋಡಿ.
ನೋಡಿ, ನಮ್ಮ ಸಾಂಬಾರ್ ರೆಡಿ, ಪನ್ನೀರು ಪನ್ನೀರ್ ರೆಡಿ ಇದೆ. ಯಾರು ಬೇಕಾದ್ರೂ ತಿನ್ರಿ, ನಮ್ಗೆ ಗೊತ್ತಿಲ್ರಿ, ನಮಗೆ ತುಂಬಾನೇ ಹಸಿವಾಗ್ತಾ ಇದೆ ರೀ, ತಿನ್ನಿ. ಎಸ್, ನೈಸ್. ಇದೇ ಮಂಗಗಳ ಬುದ್ಧಿ ಅಂದ್ರೆ, ಅದು ತಿನ್ನಲ್ಲ ಮತ್ತೊಂದು.
ಆಯ್ತು, ಶೇರ್ ಕೊಡಲಿಲ್ಲ ಅಂತೆ.
ಹಾಂ, ಶೇರ್ ನೋ ಮಾಡ್ತದೆ, ಶೇರ್ ಮಾಡ್ತದೆ.
ಹಾಂ, ಶೇರ್ ಇಬ್ರು ಶೇರ್ ಮಾಡಿದ್ರಾ?
ನೋಡಿ ಅಲ್ಲಿ ಮಂಗಗಳಿಗಾದ್ರೂ ಶೇರ್ ಮಾಡೋ ಬುದ್ಧಿ ಇದೆ ನೋಡಿ.
ಇವನು ನೋಡು, ಒಬ್ಬನೇ ತಿಂತಿದ್ದಾನೆ.
ಎಸ್, ಓಕೆ, ಫೈನ್. ಸ್ವಲ್ಪ ನೀರು ಹಾಕಿ ಕೃಷ್ಣ ಕೈಗೆ. ಇನ್ನು ನಾವು ಟೇಸ್ಟ್ ನೋಡೋ ಟೈಮ್. ಇದ್ರೆಲ್ಲ ಧೂಳಾಗಿ ಮಧ್ಯಾಹ್ನ ಆಗ್ತದೆ ನಾವು BREAKFAST ಮುಗಿಯುವಾಗಲೇ. Okay, thank you, thank you. Plate ಎಲ್ಲಿದೆ?
ಏ
ಪ್ಲೇಟ್.
ಪ್ಲೇಟ್ ಒಳಗೆ ಉಂಟು ನೋಡಿ.
ಕೃಷ್ಣನ ಫುಡ್ ಇವತ್ತು ಮತ್ತೊಂದು ಬಾರಿ ಹೇಗಿದೆ ಅಂತ ನೋಡುವ.
ಆಬ್ವಿಯಸ್ಲಿ ಚೆನ್ನಾಗಿರುತ್ತೆ.
ಎಲ್ರಿಗೂ ಗೊತ್ತು.
ಸೊ ತಗೊಳ್ಳಿ,
ಅಂತ ಪ್ಲೇಟ್
ಅದಕ್ಕೆ ಹಾಕಿ ಪ್ಲೇಟಿಗೆ. ಟೇಸ್ಟ್ ನೋಡೋ ಬೆಸ್ಟ್ ಟೈಮ್. ಟೀ ಮಾಡೋದಕ್ಕೂ ಟೈಮ್ ಇಲ್ಲ ಇವಾಗ. ಟೀ ಲಾಸ್ಟ್ ಇದು ಅದು ಬಿಸಿಯಾ ಸಾಂಬಾರು ಹಾಕಿ
ಹಾಂ ಬಿಸಿ ಹಾಕ್ತೀರಾ? ಹಾಂ
ನೀವು ಸ್ವಲ್ಪ ಬನ್ನಿ ತಿನ್ನಿ. ಅಲ್ಲೊಂದು ಕಡಲೆ ಆಗ್ತದೆ. ಎಸ್, ಟೇಸ್ಟ್ ನೋಡೋದಕ್ಕೆ ಇದು ಬೆಸ್ಟ್ ಟೈಮ್.
ಹಾಂ ಅದು ತಗೊಂಡೋಗಿ ತಗೊಂಡು ಅದು ಇದು ಇದರ ಕಟ್ ಪೀಸ್ ಅದು.
ಯಾವುದನ್ನು ಇದನ್ನು ತಗೊಂಡು ಹೋಗ್ಬೋದು ಲಾಸ್ಟಿಗೆ. ಓಕೆನಾ? ಟೇಸ್ಟ್ ನೋಡ್ತಾ ಇದ್ದೀನಿ.
ಯಾಕೆ ತಿನ್ಲಿಕ್ಕೆ ಆಗ್ತಿಲ್ಲ ನಿಮಗೆ? ಕೊಡಿ, ಇದು ನೋಡಿಕೊಳ್ಳಿ, ಇಲ್ಲಿ ಕೊಡ್ತೇನೆ ಕೊಡ್ತೇನೆ ಕೊಡ್ತೇನೆ.
ಹ್ಞೂ ಕೃಷ್ಣ, ನಮಗೆ ಡೌಟ್ ಅಂತ ಇಲ್ಲಿ ತಿನ್ಲಿಕ್ಕೆ ಆಗೋದು. ಮಂಗಗಳ ಕಾಟದಿಂದ ಫುಡ್ಡನ್ನು ತಪ್ಪಿಸಿಕೊಂಡ ಯುವಕರು. ಹ್ಮ್ ಎಂತಾಗಿದೆ?
ಅದು
ಎಲ್ಲ ಅದಕ್ಕೆ ಹಾಕ್ಬೇಡ. ಅಲ್ಲಿ ಬಂತು ನೋಡು ಮತ್ತೊಂದು.
ಇದು ಸೇ ಎಲ್ಲ ಕೆಳಗೆ ಬೀಳ್ತಾ ಉಂಟು.
ನಂದು ಹೇಳ, ಸ್ಟಾಪ್ ಮಾಡು.
ಹ್ಞೂ
ಎಷ್ಟಾಯ್ತು? ಹ್ಞೂ
ನಮಗೆ ಸಾಕು.
ನಿಂಗೆ ಸಾಕಾ?
ಹಾಂ
ಬನ್ನಿ ಪ್ಲೇಟಿಗೆ ಹಾಕಿ ನಿಂದು.
ಮೂರಾಯಿತು. ಕೊಡ್ಲಾ ಈಗ ಇದು ಬಿದ್ದದು?
ಹ್ಞೂ ಅಲ್ಲಿ ಹಾಕಿ, ಬಿಸಾಕು ಬಿಸಾಕು ಬಿಸಾಕು. ಅಲ್ಲಿ ಎದ್ದೆಲ್ಲ ನಿಲ್ತುಂಟಾ? ಮಂಗ ಕಚ್ಚಬೋದು ಮತ್ತೆ, ಬಿಟ್ಟು ಓಡ್ಬೇಕಷ್ಟೇ.
ಕಾಣುದಿಲ್ಲ ಈಗ
ಫುಡ್ ಮಾಡೋದು ದೊಡ್ಡ ವಿಷಯ ಅಲ್ಲ, ತಿನ್ನೋದಕ್ಕೂ ಕಷ್ಟ ಇದೆ.
ಇದೊಂದು.
ನೀ ತಗೋ, ಕೊಡ್ತೀನಿ ಸ್ಪೀಡು. ಯಾಕೆ ಹೇಳು?
ಹ್ಞೂ
ಇಲ್ಲಿ ಆಗಲ್ಲ, ಇದರ ಕಾಟ ಇದೆ, ಇಲ್ಲಿ ಆಗಲ್ವಾ ಕೃಷ್ಣ?
ಹ್ಞೂ ಹ್ಞೂ ಸರಿ ಸರಿ,
ನಿಂಗೆ ತಗೋ, ಇದು ಯಾರ್ದು?
ತಗೊಳ್ಳಿ ತಗೊಳ್ಳಿ.
ನೀ ತಗೋ, ನೀ ತಗೋ. ಎರಡೆರಡು ಇಲ್ಲಿ ತಿನ್ನು, ಮತ್ತೆ ಮತ್ತೆ ನೋಡುವ. ಒಳ್ಳೆ ಆಗಿದೆ ಮಾರ್ರೆ ಟೇಸ್ಟ್. ಎಲ್ಲ ಬಂತು ನೋಡು ಮಂಗಗಳದ್ದು, ಕಾಂದನ್ ಬಂತು, ಇಲ್ಲೊಂದು ಕಡೆ ಖರ್ಚಿತು.
ನಿಮಗೆ ಶೀ ಅದು ಅದು ಇದು ಬಿದ್ದಿರ್ತೇನೆ ಬೇಡ ಆಯ್ತಾ?
ಯಾವ್ದು ಬಿದ್ದದು?
ಇದು ಕರೆಂಟ್ ಚೇತಂದ ಆಫ್ ಮಾಡೋದಾ ಸಾಕಾ?
Off off off, just close.
ಇಟ್ಕೊಳ್ಳಿ.
ಹಾಂ, ಅದಿಟ್ಟಿವ. ತುಂಬ ಕಷ್ಟ ಇದೆ ರೀ ಫುಡ್ ಮಾಡೋದು. ಇಡೀ ಕರಂಚಿದೆ, ಕರಂಚಿ ಕಂಗಾಲಾಗಿದ್ದೀವಿ. ಮಂಗಗಳದ್ದು ಬೇರೆ ಉಪಾದ್ರ ಮಾರ. ನಾವು ಚೂಸ್ ಮಾಡಿರೋ ಲೊಕೇಶನ್ ಸ್ವಲ್ಪ ರಾಂಗ್ ಆಯ್ತಾ ಅಂತ.
ಹೌದು ಇಟ್ಕೊಳ್ಳಿ, ಎಲ್ಲ ಬರ್ತದೆ. ಇದೆಂತ ಒಳಗಿಲ್ಲ
ಹ್ಮ್
ಒಂಡ ಅದು ನಂಗೆ ಇಟ್ಟದ ನನ್ನ ಕಾ ಆಯ್ತಲ್ಲ, ಇವ್ರು ನಂಗೆ ಬೈತಾರೆ ಈಗ.
ಎಂತ ಒಳಗೆ ಚಲಿತ?
ಆಯ್ತು.
ಮತ್ತೆ ಹಾಕ್ಬಿಟ್ಟು ಹೋಗುವ, ತೊಳಿಬೇಕು ನನಗೆ. ಇದಿಲ್ಲ ಉಂಟು ನಮಗೆ ಅಂಟಿಸ್ಕೊ. ಮ್ಯಾಗ್ನೆಟ್. ಹ್ಮ್.
ಅಪ್ಪ ದೇವ್ರೆ, ಇದರ ಕಾಟದಿಂದ ತಪ್ಪಿಸಿ ತಿನ್ನೋದಕ್ಕೂ ಆಗ್ಲಿಲ್ಲ, ಅದಕ್ಕೆ ಕೊಡೋದಕ್ಕಾಗ್ಲಿಲ್ಲ, ಎಲ್ಲ ಅದಕ್ಕೆ ಕೊಟ್ಟು ಹೊರಡ್ತಾ ಇದೀವಿ. ಏನೇನೋ ಪ್ಲಾನ್ ಇದೆ.
ನಾವು ನಾವು ತಿನ್ನೋದಕ್ಕಿಂತ ಜಾಸ್ತಿ ಅವ್ರಿಗೆ ಕೊಟ್ಟಿದೆ.
ಹೌದು ಮಾರೆ, ಇದು ಸತ್ ಹೌದು, ಅದೆಲ್ಲ ಅದರ ಕಾಂದ ನಾಯಿ ಬಂತು, ಮಂಗ ಬಂತು, ಎಲ್ಲ ತುಂಬಿಸ್ಕೊಂಡು ಹೊರಟಿವಿ ವಾಪಸ್.
ಫಸ್ಟ್ ಇದ್ದದ್ದು ಒಂದು ಮಂಗ, ಮತ್ತೆ ಬಂತು.
ಸರಿ, ಮುಂದೆ ಹೋಗುವ.
ಒಳ್ಳೆ ಎಕ್ಸ್ಪೀರಿಯನ್ಸ್ ಅಲ್ಲ ಮಾತ್ರ, ಅಂದ್ರೆ
ಎಕ್ಸ್ಪೀರಿಯನ್ಸ್ ಬಿಟ್ಟು ಇಲ್ಲಿ ತಿನ್ಲಿಕ್ಕೆ ಹೊಟ್ಟೆ ಫುಲ್ ಆಗಿಲ್ಲ.
ಹೊಟ್ಟೆ ಫುಲ್ ಆಗಿಲ್ಲ ಹೌದು, ಮತ್ತೆ ಈ ತರ ಕೂಡ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ನಾವು ಬೇ ಕಾಯಿಸೋದಕ್ಕಿಂತ ಮೊದಲು ಅದೇ ಬಂದು ತಿಂದ್ಕೊಂಡು ಹೋಯ್ತು. ಎನಿವೆ ತೊಂದರೆ ಇಲ್ಲ, ಅದ್ರ ಹೊಟ್ಟೆ ಆದ್ರೂ ತುಂಬಿತಲ್ಲ, ಅದೊಂದು ಖುಷಿ.
ಹಾ, ಅಷ್ಟೇ.
ಸೊ ಹಾಗಿದ್ರೆ ಇದು ಲೈಕ್ ಆಯ್ತು ಅಂತ ಭಾವಿಸ್ಕೊಳ್ತೇನೆ.
ಚಂದ ಇತ್ತು ಮಾತ್ರ.
No problem. Tea ಮಾಡ್ಬೇಕಿತ್ತು, ಟೀಯೇ ಕುಡಿಯೋಕ್ಕಾಗಿಲ್ಲ. ಅದು ಬಿಡ್ಬೇಕು, ದೊಡ್ಡ ದೊಡ್ಡ ಮಂಗ ಬಂದು ಕಚ್ಚಲಿಕ್ಕೆ ಬಂದಾಗೆ ಬರ್ತಾ ಇತ್ತು. ಅಬ್ಬಾ, ಓಂ ನಮ ಶಿವಾಯ. ಸರಿ, ಮುಂದಕ್ಕೆ ಹೋಗುವ, ಮತ್ತೆ ಸಿಗುವ ಅಲ್ಲ.
ಎಸ್.
ಗ್ಯಾಸ್ ಲ್ಯಾಸ್ ಮೋ.